ಹಾಯ್, ಹಲೋ, ನಮಸ್ಕಾರ. ಬಿ ಎಸ್ ಜುಲ್ಪುಲ್ ಸ್ಟಡಿ ಸರ್ಕಲ್ಗೆ ಸ್ವಾಗತ. ನಾವು ಇಂದಿನ ವಿಡಿಯೋದಲ್ಲಿ ಪ್ರಮುಖವಾಗಿ P C, P S I, S D A, F D A ಹಾಗೂ ಇತರೆ ಎಕ್ಸಾಮ್ನಲ್ಲಿ ಕೇಳಿರ್ತಕ್ಕಂಥ ಅತಿ ಹೆಚ್ಚು ಬಾರಿ ರಿಪೀಟ್ ಆದಂಥ ಮತ್ತು ಕಾನ್ಸಂಟ್ರೇಟ್ ಮಾಡ್ತಕ್ಕಂಥ ಪ್ರಶ್ನೆಗಳನ್ನು ನಾವಿವತ್ತು ತಿಳಿದುಕೊಳ್ಳೋಣ. ಸೊ ಇಂದಿನ ವಿಡಿಯೋದಲ್ಲಿ ನಾವು ಪ್ರಮುಖವಾಗಿ ಹದಿನೈದು ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ನೆಕ್ಸ್ಟ್ ನಂತರದ ವಿಡಿಯೋಗಳಲ್ಲಿ ನಾವು ಇನ್ನೂ ಹೆಚ್ಚು ಇದೇ ಥರದ ಪ್ರಶ್ನೆ ಉತ್ತರಗಳನ್ನು ತಿಳಿಯೋಣ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ನಮ್ಮ ಚಾನಲ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇ ಕ್ವಶನ್, ಭಾರತದ ಸಂವಿಧಾನದ ಶಿಲ್ಪಿ ಯಾರು? ಸೊ ಇಲ್ಲಿ option A Jawaharlal Nehru, option B Sardar Vallabhbhai Patel, option C doctor B R Ambedkar, option D doctor Rajendra Prasad. ಇದಕ್ಕೆ ಸರಿಯಾದ ಉತ್ತರ option C doctor B R Ambedkar. ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನದ ಯಾವ ವಿಧಿಯಲ್ಲಿ ಅಸ್ಪೃಶ್ಯತೆ ಆಚರಣೆಯನ್ನು ನಿಷೇಧಿಸಲಾಗಿದೆ? ಈ ಒಂದು ಪ್ರಶ್ನೆ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥದ್ದು. ಸೊ ಇಲ್ಲಿ ಆಪ್ಷನ್ ಎ ಹದಿನೈದನೇ ವಿಧಿ, ಆಪ್ಷನ್ ಬಿ ಹದಿನಾರನೇ ವಿಧಿ, ಆಪ್ಷನ್ ಸಿ ಹದಿನೇಳನೇ ವಿಧಿ, ಆಪ್ಷನ್ ಡಿ ಹದಿನೆಂಟನೇ ವಿಧಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನೇಳನೇ ವಿಧಿ. ಮುಂದಿನ ಪ್ರಶ್ನೆ, ಭಾರತದ ರಾಷ್ಟ್ರಪತಿ ಹುದ್ದೆಗೆ ಅವಕಾಶ ಮಾಡಿಕೊಟ್ಟ ವಿಧಿ ಯಾವುದು? ಸೊ ಇಲ್ಲಿ ಭಾರತದ ನಮ್ಮ ದೇಶದ ಅತ್ಯುನ್ನತ ಹುದ್ದೆಯಾದಂಥ ಭಾರತದ ರಾಷ್ಟ್ರಪತಿ ಹುದ್ದೆಗೆ ಅವಕಾಶ ಮಾಡಿಕೊಟ್ಟಂಥ ಸಂವಿಧಾನದ ವಿಧಿ ಯಾವುದಂತ ನೋಡೋಣ. ಸೊ ಆಪ್ಷನಲ್ಲಿ ಆಪ್ಷನ್ ಎ ಐವತ್ತೆರಡನೇ ವಿಧಿ, ಆಪ್ಷನ್ ಬಿ ಐವತ್ನಾಲ್ಕನೇ ವಿಧಿ, ಆಪ್ಷನ್ ಸಿ ಅರವತ್ತೊಂದನೇ ವಿಧಿ, ಆಪ್ಷನ್ ಡಿ ಐವತ್ತೊಂದನೇ ವಿಧಿ. ಈ ಒಂದು ವಿಧಿಗಳಲ್ಲಿ ನಮ್ಮ ಭಾರತ ದೇಶದ ರಾಷ್ಟ್ರಪತಿಗೆ ಅವಕಾಶ ಮಾಡ ಮಾಡಿಕೊಟ್ಟಂತಹ ವಿಧಿ ಯಾವುದಂದರೆ ಆಪ್ಷನ್ ಎ ಐವತ್ತೆರಡನೇ ವಿಧಿ. ಮುಂದಿನ ಪ್ರಶ್ನೆ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಎಂದು ತಿಳಿಸುವ ಸಂವಿಧಾನದ ವಿಧಿ ಯಾವುದು? ನಮ್ಮ ಭಾರತ ಸಂವಿಧಾನವು ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಎಂಬ ವಿಧಿಯನ್ನು ಒಳಗೊಂಡೈತಿ. ಸೊ ಆ ಒಂದು ವಿಧಿ ಯಾವುದಂತ ಇಲ್ಲಿ ಕೇಳಿದ್ದಾರೆ. ಆ ಒಂದು ವಿಧಿಗೆ ಉತ್ತರ ಯಾವುದಂತ ತಿಳಿಯೋಣ. ಸೊ ಇಲ್ಲಿ ಆಪ್ಷನ್ ಎ ಹನ್ನೆರಡನೇ ವಿಧಿ, ಆಪ್ಷನ್ ಬಿ ಹದಿಮೂರನೇ ವಿಧಿ, ಆಪ್ಷನ್ ಸಿ ಹದಿನಾಲ್ಕನೇ ವಿಧಿ, ಸಾರಿ ಹದಿನೈದನೇ ವಿಧಿ, ಆಪ್ಷನ್ ಡಿ ಹದಿನಾಲ್ಕನೇ ವಿಧಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಹದಿನಾಲ್ಕನೇ ವಿಧಿ. ಸೊ ಮುಂದಿನ ಪ್ರಶ್ನೆ ನೋಡೋಣ. ಹೈನು ಬೆಳೆ ಎಂದು ಯಾವ ಬೆಳೆಯನ್ನು ಕರೆಯಲಾಗುತ್ತದೆ? ಸೊ ನಾವಿಲ್ಲಿ ಹೈನು ಬೆಳೆ ಅಂತ ಯಾವ ಬೆಳೆಯನ್ನು ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಆಪ್ಷನ್ ಆಪ್ಷನ್ ಎ ಭತ್ತ, ಆಪ್ಷನ್ ಬಿ ರಾಗಿ, ಆಪ್ಷನ್ ಸಿ ತಂಬಾಕು, ಆಪ್ಷನ್ ಡಿ ಕಬ್ಬು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಭತ್ತ. ಮುಂದಿನ ಪ್ರಶ್ನೆ, ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿಯು ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ಸೊ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕು ನಿಪ್ಪಾಣಿಯು ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ ಅಂತ ನಾವಿಲ್ಲಿ ಕೇಳಿದ್ದಾರೆ, ನೋಡೋಣ. ಆಪ್ಷನ್ ಎ ಕಾಗದ ತಯಾರಿಕೆ, ಆಪ್ಷನ್ ಬಿ ಬೀಡಿ ತಯಾರಿಕೆ, ಆಪ್ಷನ್ ಸಿ ಕಬ್ಬಿಣ ತಯಾರಿಕೆ, ಆಪ್ಷನ್ ಡಿ ತಾಮ್ರದ ತಯಾರಿಕೆ. ಸೊ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿಯು ಬೀಡಿ ತಯಾರಿಕೆಗೆ ಪ್ರಸಿದ್ಧಿಯಾಗಿದೆ. ಸೊ ಸರಿಯಾದ ಉತ್ತರ ಆಪ್ಷನ್ ಬಿ ಬೀಡಿ ತಯಾರಿಕೆ. ಮುಂದಿನ ಪ್ರಶ್ನೆ, ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದ ರಚನೆಯಾದಂತಹ ಮಣ್ಣು ಯಾವುದು? ಅಂದರೆ ಶಿಲೆಗಳ ಶಿಥಿಲೀಕರಣದಿಂದ ಮಣ್ಣು ರಚನೆಯಾಗುತ್ತೆ. ಸೊ ಇಲ್ಲಿ ಬಸಾಲ್ಟ್ ಶಿಲೆಗಳ ಶಿಥಿಲೀಕರಣದಿಂದ ರಚನೆಯಾದಂಥ ಮಣ್ಣು ಯಾವುದಂತ ಕೇಳಿದ್ದಾರೆ. ಸೊ ಅದಕ್ಕೆ ಆಪ್ಷನ್ ಒಂದು ಚೆಂಬಿಟ್ಟಿಗೆ ಮಣ್ಣು, ಆಪ್ಷನ್ ಬಿ ಮರುಭೂಮಿ ಮಣ್ಣು, ಆಪ್ಷನ್ ಸಿ ಕಪ್ಪು ಮಣ್ಣು, ಆಪ್ಷನ್ ಡಿ ಕೆಂಪು ಮಣ್ಣು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕಪ್ಪು ಮಣ್ಣು. ಸೊ ಮುಂದಿನ ಪ್ರಶ್ನೆ ನೋಡೋಣ. ಬುದ್ಧ ಮಲಗಿರುವ ಬೆಟ್ಟವು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ಸೊ ನಾವು ಇಲ್ಲಿ ಏನು ಮಾಡಬೇಕಂದ್ರೆ ಈ ಕೆಳಗಿನ ಜಿಲ್ಲೆಗಳಲ್ಲಿ ಬುದ್ಧ ಮಲಗಿರುವ ಬೆಟ್ಟ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಅಂತ ನೋಡಬೇಕು. ಸೊ ಇಲ್ಲಿ option A Raichur, option B Tumakuru, option C Bengaluru, option D Yadgir. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಯಾದಗಿರಿ. ಇದು ಬುದ್ಧ ಮಲಗಿರುವ ಬೆಟ್ಟವು ನಮ್ಮ ಯಾದಗಿರಿಯಲ್ಲಿ ಕಂಡುಬರುತ್ತದೆ. ನಂತರದ ಪ್ರಶ್ನೆ, ಲಿಂಗನಮಕ್ಕಿ ಜಲಾಶಯವನ್ನು ಯಾವ ನದಿಗೆ ನಿರ್ಮಿಸಲಾಗಿದೆ? ಸೊ ಇಲ್ಲಿ option A Kaveri, option B Tungabhadra, option C Krishna, option D Sharavati. Linganamakki ಜಲಾಶಯವು ಈ ಕೆಳಗಿನ ಯಾವ ನದಿಗೆ ನಿರ್ಮಿಸಲಾಗಿದೆ ಅಂತ ಪ್ರಶ್ನೆ ಇದೆ. ಸೊ ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಶರಾವತಿ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ತೃತೀಯ ವಲಯಕ್ಕೆ ಸಂಬಂಧಪಟ್ಟಿಲ್ಲ? ಸೊ ಇಲ್ಲಿ ನಾವು ಆರ್ಥಿಕ ವಲಯಗಳಾದಂಥ ಕೃಷಿ, ಕೈಗಾರಿಕೆ ಹಾಗೂ ಸೇವಾ ವಲಯಗಳಲ್ಲಿ ಕಂಡುಬರುವಂಥ ಅವುಗಳನ್ನು ನಾವು ಬೇರ್ಪಡಿಸಬೇಕು. ಸೊ ಇಲ್ಲಿ ತೃತೀಯ ವಲಯ ಅಂತ ಕೇಳಿದ್ದಾರೆ, ಅಂದರೆ ಸೇವಾ ವಲಯಕ್ಕೆ ಸಂಬಂಧಪಟ್ಟಿಲ್ಲ ಅಂತ ಕೇಳಿದ್ದಾರೆ. ನಾವು ಅದಕ್ಕೆ ಸರಿಯಾದ ಉತ್ತರವನ್ನು ಕೃಷಿ ಅಂತ ಹೇಳ್ತೀವಿ. ಆಪ್ಷನ್ ಎ ಕೃಷಿ ಸರಿಯಾದ ಉತ್ತರ. ಯಾಕಂದರೆ ಶಿಕ್ಷಣ, ಸಾರಿಗೆ ಮತ್ತು ಬ್ಯಾಂಕಿಂಗ್ ಇವು ಮೂರು ತೃತೀಯ ವಲಯಕ್ಕೆ ಅಥವಾ ಸೇವಾ ವಲಯಕ್ಕೆ ಸಂಬಂಧಪಟ್ಟವುಗಳು. ಮುಂದಿನ ಪ್ರಶ್ನೆ, A planned economy for India ಕೃತಿಯನ್ನು ಬರೆದವರು ಯಾರು? Option A Adam Smith, option B Edward Jenner, option C Sir M Visvesvaraya, option D Robert Koch. A planned economy for India ಕೃತಿಯನ್ನು ಬರೆದವರು ಸರ್ ಎಂ ವಿಶ್ವೇಶ್ವರಯ್ಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ. ಮುಂದಿನ ಪ್ರಶ್ನೆ, ಸಿಡುಬು ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದವರು ಯಾರು? ಸೊ ಇಲ್ಲಿ ಸಿಡುಬು ರೋಗಕ್ಕೆ ಲಸಿಕೆಯನ್ನು ಯಾರು ಕಂಡುಹಿಡಿದಾರೆ ಅಂತ ಕೇಳಿದ್ದಾರೆ. ಸೊ ಮೊದಲನೇ ಆಪ್ಷನ್ ಬಂದ್ಬಿಟ್ಟು Robert Koch, option B Edward Jenner, option C Louis Pasteur, option D Robert Hooke. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಎಡ್ವರ್ಡ್ ಜೆನ್ನರ್.
ಮಂಕಿಪಾಕ್ಸ್ ರೋಗವು ಯಾವುದರಿಂದ ಬರುತ್ತದೆ? Option A bacteria, option B ಶಿಲೀಂಧ್ರ, option C protozoa, option D virus. Monkeypox ರೋಗವು ವೈರಸ್ನಿಂದ ಹರಡುವಂಥ ರೋಗವಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ವೈರಸ್. ಮುಂದಿನ ಪ್ರಶ್ನೆ, ಮೆನಿಂಜೈಟಿಸ್ ರೋಗವು ಈ ಕೆಳಗಿನ ಯಾವ ಭಾಗಕ್ಕೆ ಬರುತ್ತದೆ? ಅಂದರೆ ನಮ್ಮ ದೇಹದ ಯಾವ ಭಾಗಕ್ಕೆ ಮೆನಿಂಜೈಟಿಸ್ ರೋಗವು ಕಂಡುಬರುತ್ತದೆ? ಸೊ ಆಪ್ಷನ್ ಎ ಹೃದಯ, ಆಪ್ಷನ್ ಬಿ ಮೆದುಳು, ಆಪ್ಷನ್ ಸಿ ಕಾಲು, ಆಪ್ಷನ್ ಡಿ ಲಿವರ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೆದುಳು. ಸೊ ನಾವು ಇಂದು ಹದಿನೈದು ಪ್ರಶ್ನೆಗಳನ್ನು ಮತ್ತು ಅದರ ಉತ್ತರಗಳನ್ನು ತಿಳಿದುಕೊಂಡೆವು. ಇದೇ ರೀತಿಯಾದ ವಿಡಿಯೋಗಳಿಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಚಾನಲ್ನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋ ಕುರಿತು ನಿಮ್ಮ ಅನಿಸಿಕೆಗಳನ್ನು ತಿಳಿಸಲು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಧನ್ಯವಾದ.